ನಮಸ್ತೆ. ಗುರುವಾರದ ವಿಡಿಯೋ. ಗುರುವಾರ ನಾವು ಎಷ್ಟೇ ಬೇಗ ಎದ್ರೂ, ಹಿಂದಿನ ದಿನ ಎಷ್ಟೇ ಕೆಲಸಗಳನ್ನ ಮಾಡ್ಕೊಂಡಿದ್ರು ಪೂಜೆ ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡುತ್ತೆ. ಯಾಕೆಂದರೆ ತುಂಬ ನಿಧಾನವಾಗಿ ಪೂಜೆ ಮಾಡೋದು, ಅರ್ಜೆಂಟಲ್ಲಿ ಮಾಡಿದ್ರೆ ಸಮಾಧಾನನೇ ಅನಿಸಲ್ಲ. ಬೆಳಗ್ಗೆ ಬೇಗ ಎದ್ದು ಮಾರ್ಕೆಟ್ಗೆ ಹೋಗಿ ಹೂ ತೊಗೊಂಡು ಬಂದು ಸ್ನಾನ ಎಲ್ಲ ಮುಗಿಸಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಅಮ್ಮ ಪಾಪ ಕೈಯಲ್ಲಿ ಆಗಲ್ಲ, ಅವ್ರಿಗೆ ತುಂಬಾ ಕಾಲು ನೋವಿದೆ. ಆದ್ರೂ ನನ್ನ ಮಗಳು ಕಷ್ಟ ಬೀಳ್ತಾಳೆ ಅಂತೇಳಿ ಪಾಪ ತುಂಬಾ ನನಗೆ ಹೆಲ್ಪ್ ಮಾಡ್ತಾರೆ. ಅಮ್ಮ ಇಲ್ಲ ಅಂದಿದ್ರೆ ನನಗೆ ತುಂಬಾ ಕಷ್ಟ ಆಗ್ತಿತ್ತು. ಯಾಕೆಂದರೆ ಒಂದು ಹುಡ್ಗನ ಥರ ನಾನು ನಮ್ಮ ಮನೇಲಿ ಏನು ಬೇಕು ಏನು ಬೇಡ, ಮನೆಗೆ ಏನು ತರಬೇಕು, ಮನೆಗೆ ಹೆಂಗೆ ನಾನು ಮನೇಲಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಪ್ರತಿಯೊಂದನ್ನು ಕೂಡ ನನಗೆ ಅಮ್ಮ ಹೇಳ್ಕೊಟ್ಟಿದ್ದಾರೆ. ಯಾಕೆಂದರೆ ಚಿಕ್ಕ ವಯಸ್ಸಲ್ಲಿ ನಾನು ಏನನ್ನು ಕಲ್ತಿರಲಿಲ್ಲ. ಸ್ಕೂಲ್ಗೆ ಹೋಗ್ತಿದ್ದೆ, ಮನೆಗೆ ಬರ್ತಿದ್ದೆ. ಆದರೆ ಇಷ್ಟೆಲ್ಲ ಇಷ್ಟು ದೊಡ್ಡ ಜವಾಬ್ದಾರಿನ ತಗೊಂಡು ಇಷ್ಟು ಚೆನ್ನಾಗಿ ನಿಭಾಯಿಸ್ತಿದ್ದೀನಿ ಅಂದರೆ, ನಾವು ನಮ್ಮ ತಂದೆ ಮನೇಲಿ ನಮ್ಮ ತಾಯಿ ಎಷ್ಟು ಕಷ್ಟಪಟ್ಟರು ಅದನ್ನು ನಾನು ಚಿಕ್ಕ ವಯಸ್ಸಲ್ಲೇ ನೋಡಿದ್ದೆ. ಅದು ನನ್ನ ಜೀವನಕ್ಕೆ ಇವತ್ತು ಹೇಗೆ ಜೀವನ ಮಾಡಬೇಕು, ನಾವು ಯಾರಿರಲಿ ಇಲ್ಲದೇ ಇರಲಿ, ಇಂಡಿಪೆಂಡೆಂಟ್ ಆಗಿದ್ದರೂ ನಾವು ಜೀವನನ ಹೆಂಗೆ ನಡೆಸ್ಬೇಕು ಅನ್ನೋ ಒಂದು ಪಾಠನ ನಾನು ನನ್ನ ತಾಯಿಯಿಂದ ಕಲ್ತಿದ್ದೀನಿ. ಇಂಡಿಪೆಂಡೆಂಟಾಗಿ ಜೀವನ ಮಾಡೋದು ಅಂದರೆ ತುಂಬಾ ಕಷ್ಟ ಇದೆ. ಎಷ್ಟೆಲ್ಲ ಕಷ್ಟಗಳು ಬರುತ್ತೆ, ಎಷ್ಟೆಲ್ಲ ಅವಮಾನಗಳು ಬರುತ್ತೆ, ಎಲ್ಲವನ್ನು ಸಹಿಸ್ಕೊಂಡು ಎಲ್ಲ ಕಷ್ಟನೂ ನುಂಗ್ಕೊಂಡು ಇವತ್ತು ನಾನು ಈ ಸ್ಟೇಜಲ್ಲಿದ್ದೀನಿ ಅಂದರೆ ನನಗೆ ಯಾವುದೋ ದೇವರ ಆಶೀರ್ವಾದ ಅಂದರೆ ರಾಯರ ಆಶೀರ್ವಾದನೇ. ಇವತ್ತು ರಾಯರ ಆಶೀರ್ವಾದದಿಂದನೇ ನನಗೆ ಕಷ್ಟ ಅಂದರೆ ಸಾಕು, ರಾಯರು ಯಾವುದಾದ್ರೂ ಒಂದು ಮುಖಾಂತರ ನನ್ನ ಕೈ ಹಿಡ್ದೇ ಹಿಡಿತಾರೆ. ಎಲ್ಲ ಇದ್ದು ಜೀವನ ಮಾಡೋದು ಅದು ತುಂಬಾ ಈಸಿ. ಏನೂ ಇಲ್ಲದೆ ಬರೀ ಕೈಯಲ್ಲೇ ಇದ್ದು ಜೀವನನ ಮಾಡಿ ಒಂದು ಹಂತಕ್ಕೆ ಬರ್ತೀವಿ ನೋಡಿ, ಅದು ನಿಜವಾದ ಸಾಧನೆ. ಕೆಲವರು ನಮ್ಮನ್ನು ನೋಡಿ ಕಿಂಡಲ್ ಮಾಡ್ತಾರೆ. ನಮ್ಮ ಜಾಗದಲ್ಲಿ ಒಂದು ಸಲ ಬಂದು ನಿಂತ್ಕೊಂಡು ನೋಡಿ, ಆವಾಗ ನಿಮಗೆ ಜೀವನ ಅರ್ಥ ಆಗುತ್ತೆ.